ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಸಂಪೂರ್ಣ ಪಾವನರಾಗಬೇಕು. ಆದ್ದರಿಂದ ಎಂದಿಗೂ ಯಾರಿಗೂ ದುಃಖ ಕೊಡಬಾರದು. ಕರ್ಮೇಂದ್ರಿಯಗಳಿಂದ ಯಾವುದೇ ವಿಕರ್ಮ ಆಗಬಾರದು. ಸದಾ ತಂದೆಯ ಆಜ್ಞೆಯಂತೆ ನಡೆಯುತ್ತಿರಬೇಕು. ಪ್ರಶ್ನೆ: ಕಲ್ಲಿನಿಂದ ಪಾರಸವಾಗಲು ಯುಕ್ತಿ ಏನಾಗಿದೆ? ಯಾವ ರೋಗ ಇದರಲ್ಲಿ ವಿಘ್ನರೂಪವಾಗುತ್ತದೆ? ಉತ್ತರ: ಕಲ್ಲುಗಳಿಂದ ಪಾರಸವಾಗಲು ಪೂರ್ಣ ನಾರಾಯಣಿ ನಶೆ ಇರಬೇಕು. ದೇಹದ ಅಭಿಮಾನ ಮುರಿದು ಹೋಗಬೇಕು. ಈ ದೇಹಾಭಿಮಾನವೇ ಅತಿ ಕಠಿಣವಾಗಿರುವಂತಹ ರೋಗವಾಗಿದೆ. ಎಲ್ಲಿಯವರೆಗೆ ದೇಹಿ ಅಭಿಮಾನಿ ಆಗುವುದಿಲ್ಲ ಅಲ್ಲಿಯವರೆಗೆ ಪಾರಸವಾಗಲು ಸಾಧ್ಯವಿಲ್ಲ. ಪಾರಸವಾಗುವಂತಹವರೇ ತಂದೆಗೆ ಸಹಯೋಗಿಗಳಾಗಿರಲು ಸಾಧ್ಯ. ಎರಡನೇ ಪಾಯಿಂಟು, ಸರ್ವೀಸು ಸಹ ತಮ್ಮ ಬುದ್ಧಿಯನ್ನು ಚಿನ್ನವನ್ನಾಗಿ ಮಾಡುತ್ತದೆ, ಅಂದರೆ ಶುದ್ಧ ಮಾಡುತ್ತೆ. ಇದಕ್ಕಾಗಿ ವಿದ್ಯಾಭ್ಯಾಸದ ಕಡೆ ಪೂರ್ಣ ಗಮನ ಕೊಡಬೇಕು. ಓಂ ಶಾಂತಿ. ಆತ್ಮಿಕ ಮಕ್ಕಳ ಪ್ರತಿ ಆತ್ಮಿಕ ತಂದೆ ಎಚ್ಚರಿಕೆಯನ್ನು ಕೊಡುತ್ತಿದ್ದಾರೆ. ಮಕ್ಕಳೇ, ತಮ್ಮನ್ನು ತಾವು ಸಂಗಮ ಯುಗದವರೆಂದು ತಿಳಿದುಕೊಳ್ಳಿ, ಸತ್ಯಯುಗದವರೆಂದು ತಿಳಿಯುವುದಿಲ್ಲ. ತಾವು ಬ್ರಾಹ್ಮಣರೇ ತಮ್ಮನ್ನ ಸಂಗಮಯುಗಿ ವಾಸಿಗಳೆಂದು ತಿಳಿದುಕೊಳ್ಳುತ್ತೀರಾ. ಬೇರೆಯವರೆಲ್ಲರೂ ಸಹ ತಮ್ಮನ್ನು ತಾವು ಕಲಿಯುಗದವರೆಂದು ತಿಳಿದುಕೊಳ್ಳುತ್ತಾರೆ. ಸತ್ಯಯುಗ ಮತ್ತು ಕಲಿಯುಗ, ಸ್ವರ್ಗವಾಸಿಗಳು ಮತ್ತು ನರಕವಾಸಿಗಳು ಎಂಬುದರಲ್ಲಿ ಬಹಳ ವ್ಯತ್ಯಾಸವಿದೆ. ತಾವಂತೂ ಸ್ವರ್ಗವಾಸಿಗಳೂ ಅಲ್ಲ, ನರಕವಾಸಿಗಳೂ ಅಲ್ಲ. ತಾವು ಪುರುಷೋತ್ತಮ ಸಂಗಮಯುಗವಾಸಿಗಳಾಗಿದ್ದೀರಾ. ಈ ಸಂಗಮ ಯುಗವನ್ನು ತಾವು ಬ್ರಾಹ್ಮಣರೇ ತಿಳಿದುಕೊಂಡಿದ್ದೀರಾ, ಮತ್ಯಾರೂ ಸಹ ತಿಳಿದುಕೊಂಡಿಲ್ಲ. ಬಲೆ ತಾವು ತಿಳಿದುಕೊಂಡಿದ್ದೀರಾ, ಆದರೆ ಮರೆತು ಹೋಗುತ್ತೀರಾ. ಈಗ ಮನುಷ್ಯರಿಗೆ ಹೇಗೆ ತಿಳಿಸುವುದು? ಅವರಂತೂ ರಾವಣನ ಪಂಜರದಲ್ಲಿ ಸಿಕ್ಕಿಕೊಂಡಿದ್ದಾರೆ. ರಾಮರಾಜ್ಯವಂತೂ ಇಲ್ಲ, ರಾವಣನನ್ನ ಸುಡುತ್ತಿರುತ್ತಾರೆ. ಇದರಿಂದ ಇದು ರಾವಣ ರಾಜ್ಯವಾಗಿದೆ ಎಂಬುದು ಸಿದ್ಧವಾಗುತ್ತದೆ. ರಾಮರಾಜ್ಯವೆಂದರೆ ಏನು, ರಾವಣ ರಾಜ್ಯವೆಂದರೆ ಏನು ಎಂಬುದು ತಾವು ಮಕ್ಕಳಲ್ಲಿಯೂ ಕೂಡ ನಂಬರ್ ವಾರಾಗಿ ತಿಳಿದುಕೊಂಡಿದ್ದೀರಾ. ತಂದೆ ಸಂಗಮಯುಗದಲ್ಲಿ ಬರುತ್ತಾರೆ ಅಂದಾಗ ಸತ್ಯಯುಗ ಮತ್ತು ಕಲಿಯುಗದ ಹೋಲಿಕೆಯೂ ಸಹ ಈಗ ಮಾಡಲಾಗುವುದು.
ಕಲಿಯುಗದಲ್ಲಿ ಇರುವವರಿಗೆ ನರಕವಾಸಿಗಳೆಂದು, ಸತ್ಯಯುಗದಲ್ಲಿ ಇರುವವರಿಗೆ ಸ್ವರ್ಗವಾಸಿಗಳೆಂದು ಹೇಳಲಾಗುವುದು. ಸ್ವರ್ಗವಾಸಿಗಳಿಗೆ ಪಾವನರೆಂದು, ನರಕವಾಸಿಗಳಿಗೆ ಪತಿತರೆಂದು ಹೇಳಲಾಗುವುದು. ತಮ್ಮ ಮಾತುಗಳಂತೂ ಭಿನ್ನವಾಗಿವೆ, ಆದರೆ ತಾವು ಈ ಪುರುಷೋತ್ತಮ ಸಂಗಮ ಯುಗವನ್ನು ತಿಳಿದುಕೊಂಡಿದ್ದೀರಾ. ನಾವು ಬ್ರಾಹ್ಮಣರೆಂದು ನಿಮಗೆ ಗೊತ್ತಿದೆ. ವರ್ಣಗಳ ಚಿತ್ರಗಳು ಸಹ ತುಂಬ ಚೆನ್ನಾಗಿವೆ. ವರ್ಣಗಳಿರುವ ಚಿತ್ರ ತುಂಬ ಚೆನ್ನಾಗಿದೆ ಅಂದಾಗ ಅದರ ಬಗ್ಗೆ ತಾವು ತಿಳಿಸಬಹುದು. ಯಾವ ಮನುಷ್ಯರು ತಮ್ಮನ್ನು ನರಕವಾಸಿಗಳು, ಪತಿತರು, ಕಂಗಾಲರು ಎಂದು ತಿಳಿದುಕೊಳ್ಳುತ್ತಾರೆಯೋ ಅವರಿಗೆ ಹೋಲಿಕೆ ಮಾಡಿ ತಿಳಿಸಬೇಕು. ದೇವತೆಗಳ ಬಗ್ಗೆ ತಿಳಿಸಬೇಕು, ಬರೆಯಬೇಕು. ಇದು ಹಳೆಯ ಕಲಿಯುಗಿ ಪ್ರಪಂಚ, ಸತ್ಯಯುಗ ಸ್ವರ್ಗ ಹೊಸ ಪ್ರಪಂಚವಾಗಿದೆ. ತಾವು ನರಕವಾಸಿಗಳಾಗಿದ್ದೀರೋ ಅಥವಾ ಸ್ವರ್ಗವಾಸಿಗಳಾಗಿದ್ದೀರೋ? ತಾವು ದೇವತೆಗಳಾಗಿದ್ದೀರೋ ಅಥವಾ ಅಸುರರಾಗಿದ್ದೀರೋ? ಆದರೆ ನಾವು ಸ್ವರ್ಗವಾಸಿಗಳೆಂದು ಯಾರೂ ಹೇಳುವುದಿಲ್ಲ. ನಾವಂತೂ ಸ್ವರ್ಗದಲ್ಲಿ ಕುಳಿತಿದ್ದೇವೆಂದು ಕೆಲವರಷ್ಟೇ ತಿಳಿದುಕೊಳ್ಳುತ್ತಾರೆ. ಅರೆ, ಇದಂತೂ ನರಕ ಆಗಿದೆ ಅಲ್ವಾ? ಸತ್ಯಯುಗವೆಲ್ಲಿ? ಇದು ರಾವಣ ರಾಜ್ಯ ಎಲ್ಲಿ? ಹ್ಮ್ ಇದು ರಾವಣ ರಾಜ್ಯ ಆಗಿದೆ. ಆದ್ದರಿಂದ ರಾವಣನ ಗೊಂಬೆ ಮಾಡಿ ಸುಡುತ್ತಾರೆ. ಅವರ ಬಳಿಯೂ ಸಹ ಎಷ್ಟು ಉತ್ತರಗಳಿರುತ್ತವೆ. ಭಗವಂತ ಸರ್ವವ್ಯಾಪಿ ಎಂಬುದರ ವಿಷಯದ ಮೇಲೆ ಎಷ್ಟೊಂದು ವಾಗ್ವಾದ ಮಾಡ್ತಾರೆ. ತಾವು ಮಕ್ಕಳು ಸ್ಪಷ್ಟವಾಗಿ ಕೇಳುತ್ತೀರ, ಈಗ ಹೊಸ ಜಗತ್ತಾಗಿದೆಯೋ ಅಥವಾ ಹಳೆಯ ಜಗತ್ತಾಗಿದೆಯೋ? ಈ ರೀತಿ ಸ್ಪಷ್ಟವಾಗಿ ವ್ಯತ್ಯಾಸವನ್ನು ತಿಳಿಸಬೇಕು. ಇದರಲ್ಲಿ ಬಹಳ ಬುದ್ಧಿವಂತಿಕೆ ಬೇಕು. ಈ ರೀತಿ ಯುಕ್ತಿಯಿಂದ ಬರೆಯಬೇಕು. ಅದರಿಂದ ಮನುಷ್ಯರು ತಮ್ಮನ್ನು ತಾವೇ ಕೇಳಿಕೊಳ್ಳಬೇಕು, ನಾನು ಸ್ವರ್ಗವಾಸಿಯಾಗಿದ್ದೇನೋ ಅಥವಾ ನರಕವಾಸಿಯಾಗಿದ್ದೇನೋ? ಇದು ಹಳೆಯ ಪ್ರಪಂಚವೋ ಅಥವಾ ಹೊಸ ಪ್ರಪಂಚವೋ? ಇದು ರಾಮರಾಜ್ಯವೋ ಅಥವಾ ರಾವಣ ರಾಜ್ಯವಾ? ನಾವು ಹಳೆಯ ಕಲಿಯುಗಿ ಪ್ರಪಂಚದ ನಿವಾಸಿಗಳು ಅಥವಾ ಹೊಸ ಪ್ರಪಂಚದ ನಿವಾಸಿಗಳು? ಹಿಂದಿಯಲ್ಲಿ ಬರೆದ ನಂತರ ಇಂಗ್ಲಿಷ್ನಲ್ಲಿ ಮತ್ತು ಗುಜರಾತಿಯಲ್ಲಿ ತರ್ಜುಮೆ ಮಾಡಬೇಕು, ಟ್ರಾನ್ಸ್ಲೇಷನ್ ಮಾಡಬೇಕು. ಮನುಷ್ಯರು ತಮ್ಮನ್ನು ತಾವು ಎಲ್ಲಿಯ ನಿವಾಸಿಗಳಾಗಿದ್ದೇವೆ ಎಂದು ಕೇಳಿಕೊಳ್ಳಬೇಕು. ಯಾರಾದರೂ ಶರೀರ ಬಿಟ್ಟರೆ ಸ್ವರ್ಗವಾಸಿಗಳಾದರು ಎಂದು ಹೇಳುತ್ತಾರೆ. ಆದರೆ ಈಗ ಸ್ವರ್ಗ ಎಲ್ಲಿದೆ? ಈಗಂತೂ ಕಲಿಯುಗವಾಗಿದೆ. ಅವಶ್ಯವಾಗಿ ಪುನರ್ಜನ್ಮವನ್ನು ಈ ಕಲಿಯುಗದಲ್ಲಿಯೇ ಪಡೆದುಕೊಳ್ಳುತ್ತಾರೆ. ಸ್ವರ್ಗ ಎಂದು ಸತ್ಯಯುಗಕ್ಕೆ ಹೇಳಲಾಗುವುದು.
ಅಂದಾಗ ಅಲ್ಲಿಗೆ ಹೇಗೆ ಹೋಗುತ್ತಾರೆ? ಇವೆಲ್ಲವೂ ವಿಚಾರ ಸಾಗರ ಮಂಥನ ಮಾಡುವ ವಿಚಾರಗಳಾಗಿವೆ. ಈ ರೀತಿ ಸ್ಪಷ್ಟವಾಗಿ ವ್ಯತ್ಯಾಸ ಇರಬೇಕು, ಅದರಲ್ಲಿ ಬರೆಯಬೇಕು. ಇದು ಭಗವಾನು ವಾಚ ಆಗಿದೆ. ಪ್ರತಿಯೊಬ್ಬರೂ ತಮ್ಮನ್ನು ತಾವು ಕೇಳಿಕೊಳ್ಳಬೇಕು, ನಾನು ಸತ್ಯಯುಗಿ ರಾಮರಾಜ್ಯದ ನಿವಾಸಿಯೋ ಅಥವಾ ಕಲಿಯುಗಿ ರಾವಣ ರಾಜ್ಯದ ನಿವಾಸಿಯೋ? ತಾವು ಬ್ರಾಹ್ಮಣರು ಸಂಗಮಯುಗದ ನಿವಾಸಿಗಳಾಗಿದ್ದೀರಾ. ನಿಮ್ಮನ್ನು ಯಾರೂ ತಿಳಿದುಕೊಂಡಿಲ್ಲ. ತಾವು ಎಲ್ಲರಿಗಿಂತ ಭಿನ್ನರಾಗಿದ್ದೀರಾ. ತಾವು ಸತ್ಯಯುಗ ಮತ್ತು ಕಲಿಯುಗವನ್ನು ಯಥಾರ್ಥವಾಗಿ ತಿಳಿದುಕೊಂಡಿದ್ದೀರಾ. ತಾವು ಮಾತ್ರವೇ ಕೇಳಬಹುದು, ತಾವು ವಿಕಾರಿ ಭ್ರಷ್ಟಾಚಾರಿಗಳು ಅಥವಾ ನಿರ್ವಿಕಾರಿ ಶ್ರೇಷ್ಠಾಚಾರಿಗಳಾಗಿದ್ದೀರೋ? ಇದು ನಿಮ್ಮ ಪುಸ್ತಕವೇ ಆಗಬಹುದು. ಹೊಸ ಹೊಸ ಮಾತುಗಳನ್ನು ರಚಿಸಬೇಕು. ಅದರಿಂದ ಈಶ್ವರ ಸರ್ವವ್ಯಾಪಿ ಅಲ್ಲ ಎಂಬುದು ಮನುಷ್ಯರಿಗೆ ಅರ್ಥವಾಗಬೇಕು. ನಿಮ್ಮ ಈ ಬರವಣಿಗೆಯನ್ನು ನೋಡಿ ತಮಗೆ ತಾವೇ ಪ್ರಶ್ನೆ ಕೇಳಿಕೊಳ್ಳುತ್ತಾರೆ. ಇದನ್ನು ಕಬ್ಬಿಣದ ಯುಗವೆಂದು ಎಲ್ಲರೂ ಹೇಳುತ್ತಾರೆ. ಈಗಂತೂ ಸತ್ಯಯುಗಿ ದೈವಿ ರಾಜ್ಯವೆಂದು ಯಾರೂ ಹೇಳುವುದಿಲ್ಲ. ಇದು ನರಕವ ಅಥವಾ ಸ್ವರ್ಗವ? ಈ ರೀತಿ ಬಹಳ ಒಳ್ಳೆಯ ಹೇಳಿಕೆಯನ್ನು ಬರೆಯಿರಿ. ಇದರಿಂದ ಮನುಷ್ಯರು ತಮ್ಮನ್ನು ತಾವು ನರಕವಾಸಿಗಳು, ಪತಿತರೆಂದು ಅರ್ಥ ಮಾಡಿಕೊಳ್ಳಬೇಕು. ನಮ್ಮಲ್ಲಿ ದೈವಿ ಗುಣವಂತೂ ಇಲ್ಲ. ಕಲಿಯುಗದಲ್ಲಿ ಸತ್ಯಯುಗದವರು ಯಾರೂ ಇರಲು ಸಾಧ್ಯವಿಲ್ಲ. ಈ ರೀತಿ ವಿಚಾರ ಸಾಗರ ಮಂಥನ ಮಾಡಿ ಬರೆಯಬೇಕು. ಯಾರು ಈ ರೀತಿ ವಿಚಾರ ಸಾಗರ ಮಂಥನ ಮಾಡುತ್ತಾರೆ ಅವರೇ ಅರ್ಜುನರು. ಗೀತೆಯಲ್ಲಿ ಅರ್ಜುನನ ಹೆಸರು ಬರೆದಿದ್ದಾರೆ. ತಂದೆ ತಿಳಿಸುತ್ತಾರೆ, ಯಾವ ಗೀತೆ ಇದೆ ಅದರಲ್ಲಿ ಹಿಟ್ಟಿನಲ್ಲಿ ಉಪ್ಪಿನಷ್ಟು ಅಷ್ಟೇ ಸತ್ಯವನ್ನ ಬರೆದಿದ್ದಾರೆ. ಉಪ್ಪು ಮತ್ತು ಸಕ್ಕರೆಯಲ್ಲಿ ಎಷ್ಟು ವ್ಯತ್ಯಾಸವಿದೆ. ಅದು ಸಿಹಿ ಮತ್ತು ಇದು ಉಪ್ಪು. ಕೃಷ್ಣ ಭಗವಾನು ವಾಚ ಎಂದು ಬರೆದು ಗೀತೆಯನ್ನ ಉಪ್ಪು ಮಾಡಿದ್ದಾರೆ. ಮನುಷ್ಯರು ಹೇಗೆ ಕೆಸರಿನಲ್ಲಿ ಸಿಕ್ಕಿಕೊಂಡಿದ್ದಾರೆ ಪಾಪ. ಜ್ಞಾನದ ರಹಸ್ಯವೂ ಸಹ ಗೊತ್ತಿಲ್ಲ. ಜ್ಞಾನವನ್ನ ಭಗವಂತ ತಮಗೆ ಹೇಳುತ್ತಿದ್ದಾರೆ, ಬೇರೆ ಯಾರಿಗೂ ಗೊತ್ತಿಲ್ಲ. ಬಹಳ ಸಹಜವಾಗಿದೆ ಈ ಜ್ಞಾನವಂತೂ. ಆದರೆ ಭಗವಂತ ಓದಿಸುತ್ತಾರೆ ಎಂಬುದು ಮರೆತು ಹೋಗುತ್ತಾರೆ. ಶಿಕ್ಷಕನನ್ನೇ ಮರೆಯುತ್ತಾರೆ. ಇಲ್ಲವೆಂದರೆ ವಿದ್ಯಾರ್ಥಿಗಳು ಶಿಕ್ಷಕನನ್ನ ಎಂದಿಗೂ ಮರೆಯುವುದಿಲ್ಲ. ಬಾಬಾ, ನಾವು ನಿಮ್ಮನ್ನು ಪದೇ ಪದೇ ಮರೆತು ಹೋಗುತ್ತೇವೆಂದು ಮಕ್ಕಳು ಹೇಳುತ್ತಾರೆ. ತಂದೆ ತಿಳಿಸುತ್ತಾರೆ, ಮಾಯೆಯೇನು ಕಡಿಮೆ ಇಲ್ಲ. ತಾವು ದೇಹಾಭಿಮಾನಿಗಳಾಗುತ್ತೀರಾ, ಆಗ ಬಹಳ ವಿಕರ್ಮಗಳಾಗುತ್ತವೆ. ವಿಕರ್ಮವಾಗದೇ ಇರುವಂತಹ ದಿನವೇ ಇಲ್ಲ. ಅಂದರೆ ದೇಹಾಭಿಮಾನದಲ್ಲಿ ಬಂದರೆ ವಿಕರ್ಮನೇ ಆಗುತ್ತೆ, ಏನು ಕರ್ಮ ಮಾಡಿದ್ರು ಕೂಡ. ತಂದೆಯ ಯಾವ ಆದೇಶವಿದೆ ಅದನ್ನೇ ಮರೆತು ಹೋಗುತ್ತೀರಾ. ಇದು ಮುಖ್ಯವಾದ ವಿಕರ್ಮವಾಗಿದೆ. ಬಾಬನ ಶ್ರೀಮತವನ್ನು ಮರೆಯುವಂತಹದ್ದು ಬಾಬನ ಆಜ್ಞೆಯನ್ನು ಮರೆಯುವಂಥದ್ದು ಮುಖ್ಯವಾದ ವಿಕರ್ಮವಾಗಿದೆ. ಮನ್ಮನ ಭವ, ತಮ್ಮನ್ನು ತಾವು ಆತ್ಮ ಎಂದು ತಿಳಿಯಿರಿ. ಇದು ತಂದೆಯ ಆದೇಶವಾಗಿದೆ. ಈ ಆದೇಶಕ್ಕೆ ಮಾನ್ಯತೆ ಕೊಡದಿದ್ದರೆ ಬಹಳ ವಿಕರ್ಮಗಳೇ ಆಗುತ್ತವೆ, ಬಹಳ ಪಾಪಗಳಾಗುತ್ತವೆ. ತಂದೆಯ ಆದೇಶ ಬಹಳ ಸಹಜವಾಗಿದೆ, ಕಠಿಣವೂ ಆಗಿದೆ. ಎಷ್ಟೇ ಹೇಳಿದರೂ ಮರೆತು ಹೋಗುತ್ತೀರಾ, ಏಕೆಂದರೆ ಅರ್ಧ ಕಲ್ಪದ ದೇಹಾಭಿಮಾನ ಇದೆ ಅಲ್ವಾ? ಐದು ನಿಮಿಷವೂ ಕೂಡ ಯಥಾರ್ಥವಾಗಿ ತಂದೆಯ ನೆನಪಿನಲ್ಲಿ ಕುಳಿತುಕೊಳ್ಳುವುದಿಲ್ಲ. ಒಂದು ವೇಳೆ ಇಡೀ ದಿನ ನೆನಪಿನಲ್ಲಿ ಇದ್ದರೆ ಕರ್ಮಾತೀತ ಸ್ಥಿತಿಯಾಗುವುದು. ತಂದೆ ಹೇಳುತ್ತಾರೆ, ಇದರಲ್ಲಿ ಶ್ರಮವಿದೆ. ತಾವು ಈ ಶಾರೀರಿಕ ವಿದ್ಯಾಭ್ಯಾಸವನ್ನ ಚೆನ್ನಾಗಿ ಓದುತ್ತೀರಾ. ಇತಿಹಾಸ, ಭೂಗೋಳವನ್ನು ಓದುವ ಅಭ್ಯಾಸವಿದೆ, ಆದರೆ ನೆನಪಿನ ಯಾತ್ರೆಯ ಅಭ್ಯಾಸ ಸ್ವಲ್ಪವೂ ಇಲ್ಲ. ಸ್ವಯಂ ಅನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ಇದು ಹೊಸ ವಿಚಾರವಾಗಿದೆ. ಅಂತಹ ತಂದೆಯನ್ನು ಚೆನ್ನಾಗಿ ನೆನಪು ಮಾಡಬೇಕೆಂದು ವಿವೇಕವೂ ಸಹ ಹೇಳುತ್ತದೆ. ಸ್ವಲ್ಪ ಸಮಯ ತೆಗೆದು ರೊಟ್ಟಿ ತಿನ್ನುತ್ತೀರಾ, ಊಟ ಮಾಡುತ್ತೀರಾ ಅಂದಾಗ ತಂದೆಯ ನೆನಪಿನಲ್ಲಿ ತಿನ್ನಬೇಕು. ಎಷ್ಟೆಷ್ಟು ನೆನಪಿನಲ್ಲಿರುತ್ತೀರಾ ಅಷ್ಟು ಪಾವನರಾಗುತ್ತೀರಾ. ಕೆಲವರ ಬಳಿ ಅಷ್ಟೊಂದು ಹಣವಿದೆ, ಅದರಿಂದ ಬಡ್ಡಿ ಸಿಗುತ್ತಿರುತ್ತದೆ. ಅಂತಹ ಮಕ್ಕಳು ಸಹ ಅನೇಕರಿದ್ದಾರೆ. ತಂದೆಯನ್ನು ನೆನಪು ಮಾಡುತ್ತಾ ರೊಟ್ಟಿ ತಿನ್ನುತ್ತಿದ್ದರೆ ಸಾಕು, ಆದರೆ ಮಾಯೆ ನೆನಪು ಮಾಡಲು ಬಿಡುವುದೇ ಇಲ್ಲ. ಕಲ್ಪದ ಮೊದಲು ಯಾರು ಎಷ್ಟು ಪುರುಷಾರ್ಥ ಮಾಡಿದ್ದರೂ ಅವರು ಅಷ್ಟೇ ಮಾಡುತ್ತಾರೆ. ಸಮಯ ಹಿಡಿಸುತ್ತದೆ. ಕೆಲವರು ಬೇಗ ಓಡಿ ಹೋಗಿ ತಲುಪೋಣ ಅಂದರೆ ಸಾಧ್ಯವೇ ಇಲ್ಲ. ಇಲ್ಲಿ ಇಬ್ಬರು ತಂದೆಯರಿದ್ದಾರೆ. ಬೇಹದ್ದಿನ ತಂದೆಗೆ ತಮ್ಮದೇ ಆದ ಶರೀರವಿಲ್ಲ. ಅವರು ಈ ಬ್ರಹ್ಮ ಬಾಬಾರವರಲ್ಲಿ ಪ್ರವೇಶ ಮಾಡಿ ಮಾತನಾಡುತ್ತಾರೆ. ಅಂದಾಗ ತಂದೆಯ ಶ್ರೀಮತದಂತೆ ನಡೆಯಬೇಕು. ದೇಹ ಸಹಿತವಾಗಿ ಎಲ್ಲ ಧರ್ಮಗಳನ್ನು ಬಿಟ್ಟು ತಮ್ಮನ್ನು ತಾವು ಆತ್ಮ ಎಂದು ತಿಳಿಯಿರಿ ಎಂದು ತಂದೆ ಮಕ್ಕಳಿಗೆ ಶ್ರೀಮತ ಕೊಡುತ್ತಾರೆ. ತಾವು ಪವಿತ್ರರಾಗಿ ಬಂದಿದ್ದೀರಿ. ಎಂಬತ್ನಾಲ್ಕು ಜನ್ಮಗಳನ್ನು ಪಡೆಯುತ್ತಾ ಪಡೆಯುತ್ತಾ ಆತ್ಮ ಪತಿತವಾಗಿದೆ. ಈಗ ಪಾವನರಾಗಲು ತಂದೆಯ ಶ್ರೀಮತದಂತೆ ನಡೆಯಬೇಕು. ಆಗ ತಂದೆ ಗ್ಯಾರಂಟಿ ಕೊಡ್ತಾರೆ, ನಿಮ್ಮ ಪಾಪ ಎಲ್ಲವೂ ಸಹ ಸಮಾಪ್ತಿಯಾಗುವುದು, ಆತ್ಮ ಚಿನ್ನದ ಸಮಾನವಾಗುವುದು. ನಂತರ ಅಲ್ಲಿ ಚಿನ್ನದ ಸಮಾನವಾದ ದೇಹವೂ ಸಹ ದೊರೆಯುವುದು.
ಯಾರು ಈ ಕುಲದವರಾಗಿರುತ್ತಾರೆ ಅವರು ನಿಮ್ಮ ಮಾತುಗಳನ್ನು ಕೇಳಿ ಯೋಚನೆಯಲ್ಲಿ ತೊಡಗುತ್ತಾರೆ. ನಿಮ್ಮ ಮಾತಂತೂ ಸರಿಯಾಗಿದೆ ಎಂದು ಹೇಳುತ್ತಾರೆ. ಪಾವನರಾಗಬೇಕೆಂದರೆ ಯಾರಿಗೂ ಸಹ ದುಃಖ ಕೊಡಬಾರದು. ಮನಸ್ಸ ವಾಚ ಕರ್ಮಣ ಪವಿತ್ರರಾಗಬೇಕು. ಮನಸ್ಸಿನಲ್ಲಿ ಬಿರುಗಾಳಿಗಳಂತೂ ಬರುತ್ತವೆ. ತಾವು ಬೇಹದ್ದಿನ ರಾಜ್ಯ ಭಾಗ್ಯವನ್ನ ಪಡೆಯುತ್ತಿದ್ದೀರಾ ಅಲ್ವಾ? ತಾವು ಬಲೆ ಸತ್ಯವನ್ನ ಹೇಳಿ ಅಥವಾ ಹೇಳದೇ ಇರಿ, ಆದರೆ ತಂದೆ ಸ್ವಯಂ ಹೇಳುತ್ತಾರೆ, ಮಾಯೆಯ ಬಿರುಗಾಳಿಗಳು ವಿಕಲ್ಪಗಳು ಬಹಳ ಬರುತ್ತವೆ, ಆದರೆ ಕರ್ಮೇಂದ್ರಿಯಗಳಿಂದ ಎಂದಿಗೂ ವಿಕರ್ಮವನ್ನ ಮಾಡಬಾರದು. ಕರ್ಮೇಂದ್ರಿಯಗಳಿಂದ ಯಾವುದೇ ಪಾಪವನ್ನು ಮಾಡಬಾರದು. ಅಂದಾಗ ಈ ವ್ಯತ್ಯಾಸದ ಮಾತುಗಳನ್ನು ಚೆನ್ನಾಗಿ ಬರೆಯಬೇಕು. ಕೃಷ್ಣ ಪೂರ್ಣ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆಯುತ್ತಾರೆ, ಆದರೆ ಶಿವ ತಂದೆ ಪುನರ್ಜನ್ಮವನ್ನು ಪಡೆಯುವುದಿಲ್ಲ. ಕೃಷ್ಣ ಸರ್ವಗುಣ ಸಂಪನ್ನ ದೇವತೆಯಾಗಿದ್ದಾರೆ, ಶಿವ ತಂದೆ ತಂದೆಯಾಗಿದ್ದಾರೆ, ಪರಮಾತ್ಮ ಆಗಿದ್ದಾರೆ. ತಾವು ನೋಡಿದ್ದೀರಾ ಪಾಂಡವರ ಚಿತ್ರಗಳನ್ನು ಎಷ್ಟು ದೊಡ್ಡದಾಗಿ ಮಾಡುತ್ತಾರೆ ಅಂದರೆ ಅರ್ಥ ಅವರು ಅಷ್ಟು ವಿಶಾಲ ಬುದ್ಧಿ ಉಳ್ಳವರಾಗಿದ್ದರು ಎಂದರ್ಥ. ಬುದ್ಧಿ ವಿಶಾಲವಾಗಿತ್ತು, ಆದರೆ ಅವರು ಶರೀರವನ್ನು ದೊಡ್ಡದನ್ನಾಗಿ ಮಾಡಿದ್ದಾರೆ. ನಿಮ್ಮಂತಹ ವಿಶಾಲ ಬುದ್ಧಿ ಬೇರೆ ಯಾರದೂ ಇರಲು ಸಾಧ್ಯವಿಲ್ಲ. ನಿಮ್ಮದು ಈಶ್ವರೀಯ ಬುದ್ಧಿಯಾಗಿದೆ. ಭಕ್ತಿಯಲ್ಲಿ ಎಷ್ಟು ದೊಡ್ಡ ದೊಡ್ಡ ಚಿತ್ರಗಳನ್ನು ಮಾಡಿ ಹಣವನ್ನು ವ್ಯರ್ಥ ಮಾಡುತ್ತಾರೆ. ಎಷ್ಟೆಲ್ಲ ವೇದ ಶಾಸ್ತ್ರ ಉಪನಿಷತ್ತುಗಳನ್ನು ಮಾಡಿ ಎಷ್ಟೊಂದು ಖರ್ಚು ಮಾಡುತ್ತಾರೆ. ತಂದೆ ಹೇಳುತ್ತಾರೆ, ತಾವೆಷ್ಟೆಷ್ಟು ಹಣವನ್ನು ಕಳೆದುಕೊಂಡು ಬಂದಿದ್ದೀರಾ. ಬೇಹದ್ದಿನ ತಂದೆ ದೂರ ಮಾಡುತ್ತಾ ಇದ್ದಾರೆ, ಎಷ್ಟೆಲ್ಲ ಹಣ ವೇಸ್ಟ್ ಮಾಡಿದ್ರಿ. ಬಾಬಾ ಬಹಳಷ್ಟು ಹಣವನ್ನು ಕೊಟ್ಟಿದ್ದಾರೆಂಬುದು ನೀವು ಅನುಭವ ಮಾಡುತ್ತೀರಾ. ತುಂಬ ಕೊಟ್ಟಿದ್ರು ಬಾಬಾ ಸತ್ಯಯುಗದಲ್ಲಿ, ನಂತರ ಭಕ್ತಿ ಮಾರ್ಗದಲ್ಲಿ ಎಲ್ಲ ಕಳ್ಕೊಳ್ತಾ ಬಂದ್ವಿ. ರಾಜಯೋಗವನ್ನು ಕಲಿಸಿ ರಾಜರಿಗೂ ರಾಜರನ್ನಾಗಿ ಮಾಡಿದ್ದರು. ಆ ಶಾರೀರಿಕ ವಿದ್ಯಾಭ್ಯಾಸವನ್ನು ಓದಿ ವಕೀಲ, ಡಾಕ್ಟರು ಮುಂತಾದವರಾಗುತ್ತಾರೆ. ನಂತರ ಅದರಲ್ಲಿ ಸಂಪಾದನೆ ಮಾಡಿಕೊಳ್ಳುತ್ತಾರೆ. ಆದ್ದರಿಂದ ವಿದ್ಯಾಭ್ಯಾಸವೇ ಸಂಪಾದನೆಗೆ ಮೂಲ ಆಧಾರವೆಂದು ಹೇಳಲಾಗುವುದು. ಈ ಈಶ್ವರೀಯ ವಿದ್ಯಾಭ್ಯಾಸವೂ ಸಹ ಸಂಪಾದನೆಗೆ ಆಧಾರವಾಗಿದೆ. ಇದರಿಂದ ಬೇಹದ್ದಿನ ಚಕ್ರವರ್ತಿಗಳು ಆಗುತ್ತೀರಾ, ರಾಜ್ಯಭಾಗ್ಯ ಸಿಗತ್ತೆ. ಭಾಗವತ, ರಾಮಾಯಣ ಇತ್ಯಾದಿಗಳಲ್ಲಿ ಯಾವುದೇ ಜ್ಞಾನವಿಲ್ಲ, ಯಾವ ಗುರಿ ಉದ್ದೇಶವೂ ಇಲ್ಲ. ತಂದೆ ಏನೆಲ್ಲ ಜ್ಞಾನ ಪೂರ್ಣರಾಗಿದ್ದಾರೆ ಅವರೇ ಕುಳಿತು ತಾವು ಮಕ್ಕಳಿಗೆ ತಿಳಿಸುತ್ತಾರೆ. ಇದು ಸಂಪೂರ್ಣ ಹೊಸ ವಿದ್ಯಾಭ್ಯಾಸವಾಗಿದೆ. ಅದನ್ನು ಸಹ ಯಾರು ಓದಿಸುತ್ತಾರೆ? ಸ್ವಯಂ ಭಗವಂತ ಹೊಸ ಪ್ರಪಂಚದ ಮಾಲೀಕರನ್ನಾಗಿ ಮಾಡಲು ಓದಿಸುತ್ತಾರೆ.
ಲಕ್ಷ್ಮೀನಾರಾಯಣರು ಈ ವಿದ್ಯಾಭ್ಯಾಸದಿಂದ ಉತ್ತಮ ಪದವಿಯನ್ನ ಪಡೆದುಕೊಂಡರು. ಎಲ್ಲಿ ರಾಜ, ಎಲ್ಲಿ ಪ್ರಜೆಗಳು. ಯಾರದೇ ಅದೃಷ್ಟದ ಬಾಗಿಲು ತೆರೆದರೆ ಬಂಧನ ದೂರವಾಗುವುದು. ವಿದ್ಯಾರ್ಥಿಗಳು ಸಹ ಅರ್ಥ ಮಾಡಿಕೊಳ್ಳಬಹುದು, ನಾವು ಓದುತ್ತೇವೆ ಮತ್ತು ಓದಿಸುತ್ತೇವೆಯೋ ಅಥವಾ ಇಲ್ಲವೋ ಎಂಬುದು ತಿಳಿದುಕೊಳ್ಳಬಹುದು. ವಿದ್ಯಾಭ್ಯಾಸದ ಕಡೆ ಪೂರ್ಣ ಗಮನ ಕೊಡಬೇಕು. ಕಲ್ಲು ಬುದ್ಧಿ ಉಳ್ಳವರಾಗಿರುವ ಕಾರಣದಿಂದಾಗಿ ಏನೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ತಾವು ಪಾರಸ ಬುದ್ಧಿ ಉಳ್ಳವರಾಗಬೇಕು. ಯಾರು ಸರ್ವಿಸ್ ಮಾಡುತ್ತಿರುತ್ತಾರೆ ಅವರದು ಸಹ ಈ ರೀತಿಯಾಗಿರುತ್ತದೆ ಸ್ಥಿತಿ. ಬ್ಯಾಡ್ಜಿಂದಲೂ ಸಹ ಯಾರಿಗೆ ಬೇಕಾದರೂ ತಿಳಿಸಬಹುದು. ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಆಸ್ತಿಯನ್ನು ಪಡೆದುಕೊಳ್ಳಿ. ಭಾರತ ಸ್ವರ್ಗವಾಗಿತ್ತು ಅಲ್ವಾ? ಅದು ನಿನ್ನೆಯ ಮಾತಾಗಿದೆ. ಐದು ಸಾವಿರ ವರ್ಷಗಳ ಮಾತೆಲ್ಲಿ, ಲಕ್ಷಾಂತರ ವರ್ಷಗಳ ಮಾತು ಎಲ್ಲಿ? ಎಷ್ಟೊಂದು ವ್ಯತ್ಯಾಸವಿದೆ. ತಾವು ತಿಳಿಸಿದರೂ ಸಹ ಅವರಿಗೆ ಅರ್ಥವಾಗುವುದಿಲ್ಲ. ಸಂಪೂರ್ಣ ಕಲ್ಲು ಬುದ್ಧಿ ಉಳ್ಳವರಾಗಿದ್ದಾರೆ. ಈ ಬ್ಯಾಡ್ಜು ಸಹ ನಿಮಗೆ ಒಂದು ಗೀತೆಯಾಗಿದೆ. ಇದರಲ್ಲಿಯೇ ಎಲ್ಲ ವಿದ್ಯೆ ಇದೆ. ಮನುಷ್ಯರಿಗಂತೂ ಭಕ್ತಿ ಮಾರ್ಗದ ಗೀತೆಯೇ ನೆನಪಿರುತ್ತದೆ. ಈಗ ತಾವು ತಂದೆಯ ಮೂಲಕ ಯಾವ ಗೀತೆಯನ್ನು ಕೇಳುತ್ತಿದ್ದೀರಾ? ಅದರಿಂದ ತಾವು ಇಪ್ಪತ್ತೊಂದು ಜನ್ಮಗಳಿಗಾಗಿ ಸದ್ಗತಿಯನ್ನ ಪಡೆದುಕೊಳ್ಳುತ್ತೀರಾ. ಪ್ರಾರಂಭದಲ್ಲಿ ನೀವೇ ಗೀತೆಯನ್ನು ಓದಿದ್ದೀರಿ, ತಾವೇ ಪೂಜೆಯನ್ನು ಕೂಡ ಪ್ರಾರಂಭ ಮಾಡಿದ್ದೀರಿ. ಈಗ ತಾವೇ ಪುರುಷಾರ್ಥ ಮಾಡಿ ಬಡವರನ್ನ ಭಕ್ತಿ ಮಾರ್ಗದ ಸರಪಳಿಯಿಂದ ಬಿಡಿಸಬೇಕು. ಯಾರಿಗಾದ್ರೂ ತಿಳಿಸ್ತಾ ಇರಿ, ಅದರಿಂದ ಒಬ್ಬಿಬ್ಬರು ಬರ್ತಿರ್ತಾರೆ. ಅನೇಕರಿಗೆ ತಿಳಿಸಿದಾಗ ಕೆಲವರಾದ್ರೂ ಜ್ಞಾನ ಅರ್ಥ ಮಾಡಿಕೊಂಡು ಜ್ಞಾನ ಮಾರ್ಗದಲ್ಲಿ ಬರ್ತಾರೆ. ಒಂದು ವೇಳೆ ಐದು ಜನ ಆರು ಜನ ಒಟ್ಟಿಗೆ ಬಂದರೆ ಪ್ರಯತ್ನ ಪಟ್ಟು ಬೇರೆ ಬೇರೆಯಾಗಿ ಫಾರಂ ತುಂಬಿಸಿ ಬೇರೆ ಬೇರೆಯಾಗಿ ತಿಳಿಸಬೇಕು. ಇಲ್ಲವೆಂದರೆ ಅವರಲ್ಲಿ ಒಬ್ಬರಾದರೂ ಅಂತಿಂತಹವರು ಇದ್ದರೆ ಅನ್ಯರನ್ನು ಸಹ ಹಾಳು ಮಾಡುತ್ತಾರೆ. ಫಾರಂ ತುಂಬಿಸಿಕೊಳ್ಳಬೇಕು ಬೇರೆ ಬೇರೆಯಾಗಿ. ಒಬ್ಬರು ಇನ್ನೊಬ್ಬರದನ್ನು ನೋಡಬಾರದು. ಆಗ ಅರ್ಥ ಮಾಡಿಕೊಳ್ಳಬಹುದು ಅವ್ರಿಗೇನು ಅವಶ್ಯಕತೆ ಇದೆ ಎಂದು. ಈ ಎಲ್ಲ ಯುಕ್ತಿಗಳು ಇರಬೇಕು. ಆಗ ತಾವು ಸಫಲರಾಗುತ್ತಾ ಹೋಗುತ್ತೀರಾ. ತಂದೆಯೂ ಸಹ ವ್ಯಾಪಾರಿಯಾಗಿದ್ದಾರೆ. ಯಾರು ಬುದ್ಧಿವಂತರಾಗಿರುತ್ತಾರೆಯೋ ಅವರು ಒಳ್ಳೆಯ ವ್ಯಾಪಾರ ಮಾಡುತ್ತಾರೆ. ತಂದೆ ಎಷ್ಟು ಲಾಭದಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಗುಂಪಾಗಿ ಬಂದರೆ ಫಾರಮು ಸಹ ಬೇರೆ ಬೇರೆಯಾಗಿ ತುಂಬಿಸಬೇಕು. ಒಂದು ವೇಳೆ ಎಲ್ಲರೂ ಧಾರ್ಮಿಕ ಮನೋಭಾವವುಳ್ಳವರಾಗಿದ್ದರೆ ಒಟ್ಟಾಗಿ ಕೂರಿಸಿ ಹೇಳಬಹುದು.
ಗೀತೆಯನ್ನು ಓದಿದ್ದೀರಾ ಎಂದು ಕೇಳಿರಿ. ಮೊದಲು ದೇವತೆಗಳನ್ನು ಒಪ್ಪುತ್ತೀರಾ? ಭಕ್ತರಿಗೆ ಹೇಳಬೇಕೆಂದು ತಂದೆ ಹೇಳುತ್ತಾರೆ. ನನ್ನ ಭಕ್ತರು ಮತ್ತು ದೇವತೆಗಳ ಭಕ್ತರು ಬೇಗ ತಿಳಿದುಕೊಳ್ಳುತ್ತಾರೆ. ಕಲ್ಲನ್ನು ಚಿನ್ನವನ್ನಾಗಿ ಮಾಡುವುದು ಚಿಕ್ಕಮ್ಮನ ಮನೆಗೆ ಹೋದಷ್ಟು ಸಹಜವಲ್ಲ. ದೇಹದ ಅಭಿಮಾನ ಬಹಳ ಕಠಿಣವಾದ ಕೊಳಕಾದ ರೋಗವಾಗಿದೆ. ಎಲ್ಲಿಯವರೆಗೆ ದೇಹದ ಅಭಿಮಾನ ಹೋಗುವುದಿಲ್ಲ ಅಲ್ಲಿಯ ತನಕ ಸುಧಾರಣೆ ಆಗುವುದು ಬಹಳ ಕಷ್ಟ. ಇದರಲ್ಲಿ ಪೂರ್ಣವಾಗಿ ನಾರಾಯಣಿ ನಶೆ ಇರಬೇಕು. ನಾವು ಅಶರೀರಿಗಳಾಗಿ ಬಂದೆವು, ಅಶರೀರಿಯಾಗಿ ಹೋಗಬೇಕು. ಇಲ್ಲಿ ಏನನ್ನು ಇಟ್ಟಿದ್ದೀರಾ? ಬಾಬಾ ಕೇಳ್ತಾರೆ, ಏನು ಇಟ್ಟಿದ್ದೀರಾ ಇಲ್ಲಿ? ನನ್ನನ್ನು ನೆನಪು ಮಾಡಿ ಎಂದು ತಂದೆ ಹೇಳ್ತಾರೆ. ಇದರಲ್ಲಿಯೇ ಪರಿಶ್ರಮವಿದೆ. ಗುರಿ ಬಹಳ ದೊಡ್ಡದಾಗಿದೆ. ಇವರು ಕಲ್ಪದ ಮೊದಲಿನಂತೆ ಒಳ್ಳೆಯ ಸಹಯೋಗಿಗಳಾಗುತ್ತಾರೆಂದು ಪ್ರತಿಯೊಬ್ಬರ ನಡತೆಯಿಂದಲೇ ತಿಳಿದು ಬರುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ: ಮನಸ್ಸ ವಾಚ ಕರ್ಮಣ ಪವಿತ್ರರಾಗಿರಬೇಕು. ಕರ್ಮೇಂದ್ರಿಯಗಳಿಂದ ಯಾವುದೇ ವಿಕರ್ಮ ಮಾಡಬಾರದು. ಇದರ ಸಂಭಾಲನೆ ಮಾಡಿಕೊಳ್ಳಬೇಕು. ಆತ್ಮನನ್ನು ಕಂಚನವನ್ನಾಗಿ ಮಾಡಲು ಅವಶ್ಯವಾಗಿ ತಂದೆಯ ನೆನಪಿನಲ್ಲಿರಬೇಕು. ಎರಡನೇ ಪಾಯಿಂಟು, ದೇಹಾಭಿಮಾನದ ಕಠಿಣ ರೋಗದಿಂದ ಮುಕ್ತರಾಗಲು ನಾರಾಯಣಿ ನಶೆಯಲ್ಲಿರಬೇಕು. ನಾವು ಅಶರೀರಿಗಳಾಗಿ ಬಂದೆವು, ಈಗ ಅಶರೀರಿಯಾಗಿ ವಾಪಸ್ ಮನೆಗೆ ಹೋಗಬೇಕು ಎಂಬ ಅಭ್ಯಾಸವನ್ನು ಮಾಡಬೇಕು. ವರದಾನ: ಯೋಗ ಮಾಡುವ ಮತ್ತು ಮಾಡಿಸುವ ಯೋಗ್ಯತೆಯ ಜೊತೆ ಜೊತೆಗೆ ಪ್ರಯೋಗಿ ಆತ್ಮರಾಗಿರಿ. ವರದಾನದ ವಿಶ್ಲೇಷಣೆ: ಬಾಪ್ದಾದಾರವರು ನೋಡುತ್ತಿದ್ದಾರೆ, ಮಕ್ಕಳು ಯೋಗ ಮಾಡುವ ಮತ್ತು ಮಾಡಿಸುವ ಎರಡರಲ್ಲಿಯೂ ಕೂಡ ಬುದ್ಧಿವಂತರಿದ್ದಾರೆ. ಅಂದಾಗ ಹೇಗೆ ಯೋಗ ಮಾಡುವುದು ಮತ್ತು ಮಾಡಿಸುವುದರಲ್ಲಿ ಯೋಗ್ಯರಾಗಿದ್ದೀರಾ, ಹಾಗೆಯೇ ಪ್ರಯೋಗ ಮಾಡುವುದರಲ್ಲಿಯೂ ಸಹ ಯೋಗ್ಯರಾಗಿರಿ ಮತ್ತು ಅನ್ಯರಿಗೂ ಸಹ ಮಾಡಿಸಿರಿ. ಈಗ ಪ್ರಯೋಗಿ ಜೀವನದ ಅವಶ್ಯಕತೆ ಇದೆ. ಮೊಟ್ಟ ಮೊದಲು ಪರೀಕ್ಷಿಸಿಕೊಳ್ಳಿ, ನನ್ನ ಸಂಸ್ಕಾರದ ಪರಿವರ್ತನೆಯಲ್ಲಿ ಎಲ್ಲಿಯವರೆಗೆ ಪ್ರಯೋಗಿಯಾಗಿದ್ದೇನೆ? ಏಕೆಂದರೆ ಶ್ರೇಷ್ಠ ಸಂಸ್ಕಾರವೇ ಶ್ರೇಷ್ಠ ಸಂಸಾರದ ರಚನೆಗೆ ಆಧಾರವಾಗಿದೆ. ಒಂದು ವೇಳೆ ಆಧಾರ ಶಕ್ತಿಶಾಲಿಯಾಗಿದ್ದರೆ ಅನ್ಯ ಎಲ್ಲ ಮಾತುಗಳು ಸ್ವತಃವಾಗಿ ಶಕ್ತಿಶಾಲಿಯಾಗುತ್ತವೆ. ಸ್ಲೋಗನ್: ಅನುಭವಿ ಆತ್ಮರು ಎಂದಿಗೂ ವಾಯುಮಂಡಲ ಮತ್ತು ಸಂಘದ ಬಣ್ಣದಲ್ಲಿ ಬರಲು ಸಾಧ್ಯವಿಲ್ಲ. ಇಂದಿನ ಅವ್ಯಕ್ತ ಇಶಾರೆ, ಅವ್ಯಕ್ತ ಶಾಂತಿಯ ಮೂಲಕ ಡಬಲ್ ಲೈಟ್ ಫರಿಷ್ಠ ಸ್ಥಿತಿಯ ಅನುಭವ ಮಾಡಿರಿ. ಸದಾ ಖುಷಿಯಲ್ಲಿ ತೂಗುವಂತಹ ಸರ್ವರ ವಿಘ್ನಹರ್ತ ಅಥವಾ ಸರ್ವರ ಕಷ್ಟವನ್ನು ಸಹಜ ಮಾಡುವವರು ಯಾವಾಗ ಆಗುತ್ತೀರೆಂದರೆ ಯಾವಾಗ ಸಂಕಲ್ಪಗಳಲ್ಲಿ ದೃಢತೆ ಇರುತ್ತದೆ ಮತ್ತು ಸ್ಥಿತಿಯಲ್ಲಿ ಡಬಲ್ ಲೈಟ್ ಆಗಿರುತ್ತೀರಾ. ನನ್ನದು ಏನೂ ಇಲ್ಲ, ಎಲ್ಲವೂ ತಂದೆಯದಾಗಿದೆ. ಯಾವಾಗ ಈ ಭಾರ ತಮ್ಮ ಮೇಲೆ ಇಟ್ಟುಕೊಳ್ಳುತ್ತೀರಾ ಬಾಬರೂರಿಗೆ ಕೊಡದ ಹೊರತು, ಆಗ ಎಲ್ಲ ಪ್ರಕಾರದ ವಿಘ್ನಗಳು ಬರುತ್ತವೆ. ನನ್ನದಲ್ಲ ಅಂದರೆ ನಿರ್ವಿಘ್ನ, ಎಲ್ಲ ಬಾಬಾ ಮಾಡಿಸ್ತಿದ್ದಾರೆ ಬಾಬ್ರೂರ್ದು. ಈ ಸ್ಥಿತಿ ಇತ್ತು ಅಂದರೆ ನಿರ್ವಿಘ್ನವಾಗಿ ಇರಬಹುದು. ಓಂ ಶಾಂತಿ.